Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನು ಅಷ್ಟೇ ಚೆನ್ನಾಗಿದ್ದೀನಿ. ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಏನಂತಂದರೆ ಹೆಣ್ಮಕ್ಳ ಮೋಸ್ಟ್ ಫೇವ್ರೆಟ್ ಹಬ್ಬ ಅಂತಂದರೆ ಅದು ವರಮಹಾಲಕ್ಷ್ಮಿ ಹಬ್ಬ. ವರಮಹಾಲಕ್ಷ್ಮಿ ಹಬ್ಬ ಅಂತಿದ್ದಂಗೆ ನಮಗೆ ಎಲ್ಲಿಲ್ಲದ ಉತ್ಸಾಹ ಬಂದ್ಬಿಡತ್ತೆ. ಏನಾದರೂ ರಾತ್ರಿ ಎಲ್ಲ ಬೇಕಾದ್ರೆ ನಿದ್ದೆ ಕೆಡ್ತೀವಿ, ನಿದ್ದೆ ಕೆಟ್ಟು ಹಬ್ಬನ ಮಾಡ್ತೀವಿ. ಸೊ ಏನೋ ಒಂಥರ ಸಂಭ್ರಮ, ಏನೋ ಒಂಥರ ಖುಷಿ. ದೇವ್ರಿಗೆ ಅಲಂಕಾರ ಮಾಡೋದಾಗಿರ್ಬೋದು, ಪ್ರತಿಯೊಂದು ಎಲ್ಲನೂ ಮಾಡಬೇಕು. ಆರು ಗಂಟೆ ಒಳಗಡೆ ಪೂಜೆನ ಮಾಡಿಬಿಡ್ಬೇಕು ಅಂತೆಲ್ಲ ರಾತ್ರಿ ಎಲ್ಲ ನಿದ್ದೆ ಕೆಟ್ಟು ಮಾಡ್ತೀವಿ ಅಲ್ವಾ. ಸೊ ಅದೇನೇ ಒಂದು ರೀತಿ ಖುಷಿ ಕೊಡೋವಂಥ ವಿಷಯ. ಬೇರೆ ಎಲ್ಲ ದಿನವೂ ನಾವು ಇದ್ದಿದ್ದ ಬೇರೆ ಎಲ್ಲ ದಿನವೂ ನಾವು ಈ ರೀತಿ ಸಂಭ್ರಮದಿಂದ ಮಾಡೋದಕ್ಕಾಗಲ್ಲ. ಬಟ್ ವರಮಹಾಲಕ್ಷ್ಮಿ ಹಬ್ಬದ ದಿನ ಮಾತ್ರ ರಾತ್ರಿ ಎಲ್ಲ ಬೇಕಾದ್ರೆ ನಿದ್ದೆ ಕೆಟ್ಟು ದೇವ್ರಿಗೆ ಅಲಂಕಾರ ಮಾಡಿ ಅಡುಗೆಗಳೆಲ್ಲ ಮಾಡಿಬಿಟ್ಟು ಆಮೇಲೆ ನಿದ್ದೆನೇ ಮಾಡಲ್ಲ, ಬೇಕಾದರೆ ಹಾಗೇ ಇರ್ತೀವಿ. ಅದರಲ್ಲಿ ಒಂದು ಹಬ್ಬ ಅಂದರೆ ಅದು ವರಮಹಾಲಕ್ಷ್ಮಿ ಹಬ್ಬ. ಸಾಕಷ್ಟು ಜನಕ್ಕೆ, ಎಸ್ಪೆಷಲಿ ಹೆಣ್ಮಕ್ಳಿಗೆ ಫೇವ್ರೇಟು. ಹೆಣ್ಮಕ್ಳಿಗೆ ಈ ಒಂದು ಹಬ್ಬನ ಮಾಡಲೇಬೇಕು ಅಂತ ಎಲ್ಲರಿಗೂ ಒಂದು ಆಸೆ ಇದ್ದೇ ಇರುತ್ತೆ. ಆದರೆ ಗೊತ್ತಿರಲ್ಲ ಯಾವ ಥರ ಹಬ್ಬನ ಮಾಡಬೇಕು ಏನು ಅಂತ ಹೇಳ್ಬಿಟ್ಟು. ಪ್ರತಿಯೊಬ್ರಿಗೂ ಒಂದು ಕನ್ಫ್ಯೂಷನ್ ಇರುತ್ತೆ. First time, especially first time ಹಬ್ಬ ಮಾಡೋರಿಗೆ ಯಾವ ರೀತಿ ಹಬ್ಬ ಮಾಡಬೇಕು, ಏನು ಮಾಡಬೇಕು, ಯಾವುದೆಲ್ಲ ರೂಲ್ಸ್ನ ಫಾಲೋ ಮಾಡಬೇಕು. ನಾವು ದಿನನಿತ್ಯ ಪೂಜೆ ಮಾಡೋದು ಬೇರೆ, ಆದರೆ ಈ ಥರ ವ್ರತಗಳನ್ನ ಮಾಡೋದು ಬೇರೆ. ಸೊ ವ್ರತ ಅಂತಂದರೆ ಅದಕ್ಕೆ ಒಂದು ನಿಯಮ ನಿಷ್ಠೆ ಅಂತ ಇರುತ್ತೆ. ಸೊ ಒಂದಷ್ಟು ನಿಯಮಗಳನ್ನ ಫಾಲೋ ಮಾಡಬೇಕಾಗುತ್ತೆ. ಅಂದರೆ ಯಾರು ಈ ಹಬ್ಬನ ಸ್ಟಾರ್ಟ್ ಮಾಡಿರ್ತಾರಲ್ಲ ಅವ್ರಿಗೇನೇ ಆ ಭಗವಂತನೇ ಹೇಳಿರ್ತಾರೆ, ನೀನು ಈ ಥರ ಈ ಥರ ಮಾಡು, ಈ ಥರ ಒಂದು ವ್ರತನ ಮಾಡಿದ್ರೆ ನಿನಗೆ ಇಷ್ಟು, ನಿನಗೆ ಈ ಥರ ಒಂದು ಫಲಗಳು ಸಿಗತ್ತೆ ಅಂತ ಹೇಳಿ ಭಗವಂತನೇ ಒಂದು. ಸೊ ನಿಮಗೆ ಸತ್ಯವತಿ ಕತೆ ಗೊತ್ತಿರ್ಬೋದು, ಯಾವ ಥರ ಅವರು ಹಬ್ಬನ ಮಾಡಿ ಜೀವನದಲ್ಲಿ ಏಳಿಗೆನ ಕಂಡರು ಅಂತ ಹೇಳ್ಬಿಟ್ಟು. ಈ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಅವರ ಕಥೆನ ಕೂಡ ಕೇಳಿದ್ರೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಓಕೆ ಫ್ರೆಂಡ್ಸ್, ಇನ್ನು ಜಾಸ್ತಿ ತಡ ಮಾಡೋದು ಬೇಡ. ಮೊದಲಿಗೆ ಯಾವ ಥರ ನಾವು ಹಬ್ಬನ ಸ್ಟಾರ್ಟ್ ಮಾಡಬೇಕು, ಹೇಗೆ ನಾವು ಕಳಶನ ಇಡಬೇಕು, ಪ್ರತಿಯೊಂದನ್ನು ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ. ಸೊ ಆಡಂಬರದಿಂದ ಮಾಡಿಲ್ಲ ಅಂದರೂ ಪರವಾಗಿಲ್ಲ, ಭಕ್ತಿಯಿಂದ ನಮಗೆ ಏನು ದೇವ್ರು ಕೊಟ್ಟಿದ್ದಾರೆ ಸೊ ಅಷ್ಟರಲ್ಲೇ ಮಾಡೋಣ, ಪರವಾಗಿಲ್ಲ. ಒಂದು ಮೊಳ ಹೂವು ಸಿಗ್ತಾ, ಒಂದು ಮೊಳ ಹೂವದಲ್ಲೇ ಹೂವಲ್ಲೇ ತೊಗೊಂಬಂದು ನಾವು ದೇವ್ರನ್ನ ಇಟ್ಟು ಪೂಜೆನ ಮಾಡೋಣ. ಯಾಕಂದರೆ ಎಲ್ಲರಿಗೂ ಎಲ್ಲ ಥರ ಅನುಕೂಲ ಇರೋದಿಲ್ವಲ್ಲ. ಸೊ ಅನುಕೂಲ ಇದ್ದವರು ಇಲ್ಲದೇ ಇರೋರು ಎಲ್ಲರೂ ಮಾಡೋಂಥ ಹಬ್ಬ ವರಮಹಾಲಕ್ಷ್ಮಿ ಹಬ್ಬ. ನಿಮ್ಗೆ ಅನಿಸ್ತಾ ಹಬ್ಬ ಮಾಡಬೇಕು. ಯಾಕಂದರೆ ಕೆಲವ್ರ ಮನೆಯಲ್ಲಿ ಪದ್ಧತಿ ಇರೋದಿಲ್ಲ, ಹಬ್ಬ ಮಾಡೋಂಥ ಪದ್ಧತಿ ಇರ ಪದ್ಧತಿ ಇಲ್ಲ ಅಂದರೆ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ, ಬಿಟ್ಬಿಡಿ. ಯಾಕಂದರೆ ನಾವು ಆವಾಗಿಂದ ಅದೊಂದು ಫಾಲೋ ಮಾಡ್ಕೊಂಡು ಬರ್ತಾ ಇರ್ತಾರಲ್ಲ, ನಮ್ಮ ಮನೇಲಿ ಪದ್ಧತಿ ಇಲ್ಲ, ನಮ್ಗೆ ಆಗಿ ಬರಲ್ಲ, ಮಾಡಬೇಡಿ ಅಂತ ಹೇಳಿರ್ತಾರೆ ದೊಡ್ಡವರು. ಆ ಥರ ಇದ್ದರೆ ಬಿಟ್ಬಿಡಿ. ಯಾಕಂದರೆ ಆಗಲ್ಲ ಅಂತಂದರೆ ಮತ್ತೆ ನಾವು ಅದನ್ನು ಮಾಡೋಕ್ಕೆ ಹೋಗಬಾರ್ದು. ಸೊ ಹಿರಿಯರ ಮಾತನ್ನು ಕೇಳಬೇಕು. ಆಗಲ್ಲ ಅಂದರೆ ಬಿಟ್ಬಿಡಿ, ಪರವಾಗಿಲ್ಲ. ಮನಸ್ಸಲ್ಲೇ ದೇವರನ್ನು ನೆನೆಸ್ಕೊಂಡು ಪೂಜೆ ಮಾಡಿಕೊಂಡು ಇರಿ, ಪರವಾಗಿಲ್ಲ. ಇಲ್ಲ ಅಂತಂದರೆ ಮಾಡಿ ನಿಮ್ಗೆ ಇದೇ ಹಬ್ಬ ಮಾಡಬೇಕು, ನನಗಿಷ್ಟ ಹಬ್ಬ ಮಾಡೋದು ಅಂತಂದರೆ, ಆದರೂ ಕೂಡ ನಮಗೇನೂ ಇಲ್ಲ ಹಬ್ಬ ಮಾಡೋಕ್ಕೆ ಅನ್ನೋರು ಕೂಡ ಈ ಹಬ್ಬನ ಆರಾಮ್ಸೆ ಮಾಡ್ಬೋದು. ಮೊದಲನೇದಾಗಿ ನಾವು ಯಾ ಎಲ್ಲಿ ದೇವ್ರನ್ನ ಕೂರಿಸ್ತೀವಿ, ದೇವ್ರ ಮನೇಲಿ ಕೂರಿಸ್ತೀವ ಅಥವಾ ಹೊರಗಡೆ ಹಾಲಲ್ಲಿ ಕೂರಿಸ್ತೀವ, ಎಲ್ಲಿ ಕೂರಿಸ್ತೀವಿ ಅನ್ನೋದನ್ನ ಫಸ್ಟು ಡಿಸೈಡ್ ಮಾಡ್ಕೊಳ್ಳಿ. ಇನ್ ಕೇಸ್ ದೇವ್ರ ಮನೆಯಲ್ಲಿ ನೀವೇನಾದರೂ ಕೂರಿಸೋ ಹಂಗಿದ್ರೆ, ಸೊ ದೇವ್ರ ಮನೆಯೆಲ್ಲ ನೀಟಾಗಿ ಎಲ್ಲ ಕ್ಲೀನ್ ಮಾಡಿಕೊಂಡು, ಹೇಗಿದ್ದರೂ ಹಿಂದಿನ ದಿನವೇ ಎಲ್ಲನೂ ನಾವು ಕ್ಲೀನ್ ಮಾಡ್ಕೊಳ್ತೀವಲ್ವ, ಸೊ ದೇವ್ರ ಮನೆಯೆಲ್ಲನೂ ಕ್ಲೀನ್ ಮಾಡಿಕೊಂಡು ದೇವ್ರ ಮನೆಯಲ್ಲೇ ಇಟ್ಕೊಬೋದು. ಇಲ್ಲ ದೇವ್ರ ಮನೆಯಲ್ಲಿ ಬೇಡ, ನಾನು ಹೊರಗಡೆನೇ ಒಂದು ಚಿಕ್ಕದಾಗಿ ಟೇಬಲ್ ಇಟ್ಬಿಟ್ಟು ಅಲ್ಲೇ ಮಾಡ್ತೀವಿ ಅಂತಂದರೆ ಧಾರಾಳವಾಗಿ ಮಾಡ್ಬೋದು. ಆದರೆ ಯಾವುದೇ ಕಾರಣಕ್ಕೂ ಕೆಳಗಡೆ ಎಲ್ಲ ಬೇಡ, ಅಟ್ಲೀಸ್ಟ್ ಒಂದು ಸ್ವಲ್ಪ ಹೈಟಾಗಾದರೂ ಒಂದು ಪೀಠ ಥರ, ಒಂದು ಟೇಬಲ್ ಥರನೋ ಅಥವಾ ಸೊ ಅಟ್ಲೀಸ್ಟ್ ಒಂದು ಚಿಕ್ಕ ಟೇಬಲ್ ಆದರೂ ಓಕೆ, ಅದು ಟೀಪಾಯ್ ಆದರೂ ಓಕೆನೇ. ಅದ್ರ ಮೇಲೆ ಕೂರಿಸಿದ್ರೆ ತುಂಬಾ ಒಳ್ಳೆಯದು. ತೀರಾ ಕೆಳಗಡೆ ಕೆಳಗಡೆ ಹಾಕಿದ್ರೂ ಒಂದು ಮಣೆ ಅಂತೂ ಸ್ವಲ್ಪ ಹೈಟಾಗಿರಲಿ, ಆ ಮಣೆಯ ಮೇಲೆ ಕೂರಿಸ್ಬೋದು. ಸೊ ಮೊದಲನೇದಾಗಿ ನಾನು ಟೀಪಾಯ್ ಅಂತಲೇ, ಸೊ ಎಲ್ಲರ ಮನೇಲೂ ಟೀಪಾಯ್ ಕೇಳ್ಬೋದು ನೀವು, ಟೀಪಾಯ್ ಇರೋದಿಲ್ಲ ಅಕ್ಕ ಅಂತ ಹೇಳಿಬಿಟ್ಟು. ಆದರೂ ಕೂಡ ಏನಾದರೂ ಒಂದು ಸ್ವಲ್ಪ ಹೈಟಾಗಿ ನಾವು ಅಡ್ಜಸ್ಟ್ ಮಾಡಿಬಿಟ್ಟು ಕೂರಿಸ್ಬೋದು. ಯಾಕಂತಂದರೆ ಈ ಖಾಲಿ ನಾವು ನೆಲ ಏನಿರುತ್ತಲ್ಲ, ಸೊ ನೆಲದ ಮೇಲೆ ಹಾಗೇ ಹಾಕಿ ಹಾಕಿ ಹಾಕೋದಕ್ಕೆ ಬ ನೆಲದ ಮೇಲೆ ಹಾಗೇ ನಾವು ಕೂರಿಸೋದಕ್ಕೆ ಬರೋದಿಲ್ವಲ್ಲ, ಹಾಗಾಗಿ ಒಂದು ಪೀಠನ ರೆಡಿ ಮಾಡ್ಕೊಳ್ಳಿ. ಅಂದರೆ ಒಂದು ಸ್ಟ್ಯಾಂಡು ಅಥವಾ ಏನಾದರೂ ಒಂದು ಟೇಬಲ್ಲು ಅದನ್ನು ಒಂದು ರೆಡಿ ಮಾಡ್ಕೊಳ್ಳಿ. ಆದಮೇಲೆ ಶುಭ್ರವಾಗಿರೋಂಥ ಒಂದು ಬಟ್ಟೆನ ಹಾಕ್ಕೊಳ್ಳಿ. ಅದಾದಮೇಲೆ ಅದು ಅದರ ಮೇಲ್ಗಡೆ ಒಂದು ಚಿಕ್ಕ ಪೀಠ, ಅದು ಮರದ್ದಾದರೂ ಆಗಿರ್ಬೋದು ಅಥವಾ ಈಗೆಲ್ಲ ಜರ್ಮನ್ ಸಿಲ್ವರ್ ಬಂದಿದೆಯಲ್ಲ ಅದ್ರದ್ದಾದರೂ ಆಗಿರ್ಬೋದು, ಆ ಪೀಠನ ಇಟ್ಕೋಬೇಕು. ಸೊ ಮೇಯ್ನು ಮಣೆ, ಈ ಪೀಠ ಅಂತ ಹೇಳ್ತೀವಲ್ಲ ಅದು ಮಣೆ. ಆ ಮಣೆ ಅಂತೂ ಮುಖ್ಯವಾಗಿ ಬೇಕೇ ಬೇಕು. ಸೊ ಆ ಮಣೆಗೆ ನೀಟಾಗಿ ಅರಿಶಿನ ಎಲ್ಲನೂ ಅರಿಶಿನ ನೀಟಾಗಿ ಮಣೆ ಫುಲ್ಲು ಉಜ್ಜಿಬಿಡ್ಬೇಕು. ಅದಾದಮೇಲೆ ಅಕ್ಕಿ ಹಿಟ್ಟು ತೊಗೊಂಡು ಅಷ್ಟದಳ ಪದ್ಮ ರಂಗೋಲಿ ಬರುತ್ತಲ್ಲ, ಆ ರಂಗೋಲಿನ ಹಾಕಿಬಿಟ್ಟು ಅಕ್ಷತೆ ಕಾಳು, ಅರಿಶಿನ, ಕುಂಕುಮ, ಹಾಗೆಯೇ ಕೆಂಪು ಹೂಗಳು ದಳ ಬರುತ್ತಲ್ಲ ಕೆಂಪು ಹೂ ಹೂವಿನ ದಳಗಳು, ಅದನ್ನು ಒಂದು ಸ್ವಲ್ಪ ಹಾಕ್ಕೊಂಡು ಅದ್ರ ಮೇಲ್ಗಡೆ ಒಂದು ಪ್ಲೇಟು. ಆ ಪ್ಲೇಟ್ ಯಾವುದಪ್ಪ ಅಂದರೆ ಬೆಳ್ಳಿದು ಅಥವಾ ತಾಮ್ರದ್ದು ಅಥವಾ ರಾಗಿದು, ಈ ಮೂರು ಪ್ಲೇಟಲ್ಲಿ ಯಾವುದಾದ್ರೂ ಒಂದು ಇಡ್ಬೋದು. ನಮ್ಮ ಶಕ್ತಿಗೆ ಅನುಸಾರ ನಾವು ಯಾವ್ದು ಬೇಕಾದರೂ ಇಡ್ಬೋದು. ಇನ್ ಕೇಸ್ ನಮಗೆ ಮೂರೂ ಇಡೋಕ್ಕಾಗ್ತಿಲ್ಲ, ನಮ್ಮ ಮನೇಲಿ ಆ ಥರ ಪ್ಲೇಟ್ಸ್ ಇಲ್ಲ ಅನ್ನೋರು ಬಾಳೆ ಎಲೆ ತುಂಬಾ ಶ್ರೇಷ್ಠ. ಸೊ ಬಾಳೆ ಎಲೆಯಲ್ಲಿ ಕೂಡ ಇಡ್ಬೋದು. ಸೊ ಬಾಳೆ ಎಲೆನ ಹಾಕಿಬಿಟ್ಟು ಅಥವಾ ಪ್ಲೇಟ್ ಏನಾದರೂ ಇದ್ದರೆ ಪ್ಲೇಟ್ನ ಇಟ್ಬಿಟ್ಟು ಅದರಲ್ಲಿ ನಿಮ್ಮ ಮುಷ್ಟಿ ಇರುತ್ತಲ್ವ, ಸೊ ನಿಮ್ಮ ಮುಷ್ಟಿಯಲ್ಲಿ ಐದು ಹಿಡಿ ಅಕ್ಕಿನ ಹಾಕಬೇಕು. ಸೊ ನಿಮ್ಮ ಕೈ ಮುಷ್ಟಿ ಇರುತ್ತಲ್ಲ, ಅದರಲ್ಲಿ ಐದು ಹಿಡಿ ಅಕ್ಕಿನ ಹಾಕಬೇಕು. ಹಾಕಿಬಿಟ್ಟು ಅದನ್ನು ಸಮ ಸಮಕಟ್ಟಾಗಿ ಮಾಡಿಬಿಟ್ಟು ಸ್ವಸ್ತಿಕ್ ಚಿಹ್ನೆನ ಬರಿಬೇಕು. ಅದರಲ್ಲಿ ಅಕ್ಕಿ ಮೇಲೆ ಸ್ವಸ್ತಿಕ್ ಚಿಹ್ನೆ ಬರೆದುಬಿಟ್ಟು ಸೆಂಟ್ರಲ್ಲಿ ಮತ್ತು ಅರಿಶಿನ ಕುಂಕುಮ ಅಕ್ಷತೆ ಹಾಗೆಯೇ ಹೂವಿನ ದಳಗಳು ಬರುತ್ತಲ್ವ, ಸೊ ಅದನ್ನು ಹಾಕಿಬಿಟ್ಟು ಅದ್ರ ಮೇಲ್ಗಡೆ ನೀವೇನು ಕಳಶನ ಸ್ಥಾಪನೆ ಮಾಡ್ತೀರಾ. ಸೊ ಕೆಲವರೆಲ್ಲ ಈಗ ಫ್ಯಾಷನ್ನು ಡಬಲ್ ಕಳಶ, ತ್ರಿಪಲ್ ಕಳಶ ಎಲ್ಲನೂ ಇಡ್ತಾರೆ. ಸೊ ಆ ಥರ ಎಲ್ಲ ಇಡೋಕ್ಕೆ ಹೋಗಬೇಡಿ, ಒಂದೇ ಸಿಂಗಲ್ ಕಳಶನ ಇಡಿ. ಇನ್ ಕೇಸ್ ಸ್ವಲ್ಪ ದೊಡ್ಡದಾಗಿ ಮಹಾಲಕ್ಷ್ಮಿನ ಕೂರಿಸ್ತಿದ್ದೀರ ಅಂದರೆ ಒಂದು ದೊಡ್ಡ ಬಿಂದಿಗೆ ಬರುತ್ತಲ್ಲ, ದೊಡ್ಡ ಕಳಶ, ಅದನ್ನೇ ಇಡ್ಬೋದು. ಇಲ್ಲ ಸ್ವಲ್ಪ ಚಿಕ್ಕದಾಗಿ ಕೂರಿಸ್ತೀವಿ ಅಂದರೆ ಚಿಕ್ಕದಾಗಿ ಒಂದು ಬಿಂದಿಗೆ ಬರುತ್ತೆ, ಅದರಲ್ಲಿ ಕೂರಿಸ್ಬೋದು. ಇಲ್ಲ ನಾನು ಇದು ಯಾವುದೂ ಕೂರಿಸ್ತಿಲ್ಲ, ಸಿಂಪಲ್ಲಾಗಿ ಕೂರಿಸ್ತೀನಿ ಅಂದರೆ ಒಂದು ರಾಗಿ ಚೊಂಬು ಅಥವಾ ತಾಮ್ರದ ಚೊಂಬು ಬರುತ್ತೆ, ಅಥವಾ ಬೆಳ್ಳಿ ಚೊಂಬಿತ್ತು ಅಂದರೆ ಅದು ಕೂಡ ಇಡ್ಬೋದು. ಇದ್ರೆ ನಮ್ಮ ಹತ್ರ ಯಾವುದೂ ಇಲ್ಲ ಅಂತಂದರೆ ಅಟ್ಲೀಸ್ಟ್ ತಾಮ್ರದ ಚೊಂಬು ಎಲ್ಲರ ಮನೇಲಿ ಇದ್ದೇ ಇರುತ್ತೆ, ತಾಮ್ರದ್ದು ಅಥವಾ ರಾಗಿದು ಇದ್ದೇ ಇರುತ್ತೆ, ಕಳಶ ಇಡೋದಕ್ಕೆ ಇಟ್ಕೋತಾ ಇರ್ತೀವಿ. ಸೊ ಅದನ್ನು ಇಟ್ಬಿಟ್ಟು ಬ್ಲೌಸ್ ಪೀಸಲ್ಲಿ ನಾವು ಅಲಂಕಾರ ಮಾಡಿ, ಇಲ್ಲ ಬ್ಲೌಸ್ ಪೀಸ್ ಕೂಡ ಇಡೋಕ್ಕಾಗಿಲ್ಲ ಅಂದರೆ ಸಿಂಪಲ್ಲಾಗಿ ಹಾಗೇ ನಾವು ಪೂಜೆನ ಮಾಡ್ಬೋದು, ಪರವಾಗಿಲ್ಲ. ಸೊ ನಾರ್ಮಲಾಗಿ ನಾನು ಹೇಗೆ ಮಾಡ್ತೀನಿ ಅನ್ನೋದನ್ನ ಹೇಳ್ತೀನಿ. ಸೊ ಇದು ಯಾವುದು ಇದರಲ್ಲಿ ನಿಮಗೆ ಯಾವ ಥರ ಅನುಕೂಲ ಇರುತ್ತಲ್ವ, ಸೊ ಅದನ್ನು ನೀವು ಮಾಡ್ಕೊಳ್ತಾ ಹೋಗ್ಬೋದು. ಸೊ ಈಗ ಕಳಶನ ಇಡಬೇಕಾಗತ್ತೆ. ಸೊ ಕಳಶ ಬಂದುಬಿಟ್ಟು ನಮ್ಮ ಮನೆಯಲ್ಲಿ ರಾಗಿ ಚೊಂಬಿದೆ, ಸೊ ರಾಗಿ ಕಳಶನೇ ಇದೆ, ಅದನ್ನೇ ತೊಗೊಳ್ತೀನಿ. ಸೊ ಅದರಲ್ಲಿ ನಾವು ಶುದ್ಧವಾದ ನೀರು, ಸೊ ಶುದ್ಧವಾದ ನೀರನ್ನು ತೊಗೋಬೇಕಾಗತ್ತೆ. ನೀರನ್ನು ತೊಗೊಂಡು ಆ ಒಂದು ಕ ಏನು ಇಟ್ಟಿರ್ತೀವಲ್ಲ, ಅಷ್ಟದಳ ಪದ್ಮ ರಂಗೋಲಿ ಹಾಕಿರ್ತೀವಿ, ಅದ್ರ ಮೇಲೆ ಒಂದು ಪ್ಲೇಟ್ ಇಟ್ಟಿರ್ತೀವಿ. ಸೊ ಪ್ಲೇಟ್ ಮೇಲೆ ಅಕ್ಕಿ ಹಾಕಿ ಸ್ವಸ್ತಿಕ್ ಚಿಹ್ನೆ ಹಾಕ್ಬಿಟ್ಟು ಅದ್ರ ಮೇಲೆ ಈ ಒಂದು ಕಳಶನ ಪ್ರತಿಷ್ಠಾಪನೆ ಮಾಡಬೇಕು. ಸೊ ಈ ಕಳಶ ಪ್ರತಿಷ್ಠಾಪನೆ ಮಾಡಬೇಕಾದ್ರೆ ನಾವು ಇಡೀ ಆ ಒಂದು ಟೇಬಲ್ಲು ಅದೆಲ್ಲ ಏನಿರುತ್ತಲ್ಲ ಅದರಲ್ಲಿ ಯಾವುದೇ ಥರ ಕಬ್ಬಿಣ ಇರಬಾರ್ದು. ಸೊ ಕಬ್ಬಿಣ ಇತ್ತಂದರೆ ಎಗೇನ್ ಅಲ್ಲಿ ಶನೇಶ್ವರ ಹುಟ್ಕೋತಾರೆ. ಸೊ ಹಾಗಾಗಿ ಕಬ್ಬಿಣನ ಯೂಸ್ ಮಾಡಬೇಡಿ, ಆದಷ್ಟು ಮರದ್ದೇನಾದರೂ ಇತ್ತಂದರೆ ಮರದ ಟೇಬಲ್ನ ಯೂಸ್ ಮಾಡಿ. ಹಾಗೆಯೇ ಸ್ಟ್ಯಾಂಡ್ಗಳು ಅದೆಲ್ಲ ಯೂಸ್ ಮಾಡ್ತೀರಲ್ಲ, ಸ್ಟ್ಯಾಂಡ್ಗಳೆಲ್ಲಾದರೂ ಯೂಸ್ ಮಾಡ್ಬೇಕಂಗಿದ್ರೆ ಕಬ್ಬಿಣದ್ದು ಯೂಸ್ ಮಾಡಬೇಡಿ, ಸ್ಟೀಲು ಕಬ್ಬಿಣ ಇವೆಲ್ಲನೂ ಯೂಸ್ ಮಾಡಬೇಡಿ. ಆದಷ್ಟು ಸಿಂಪಲ್ಲಾಗಿಯೇ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡಿ. ಇಲ್ಲ ಗ್ರ್ಯಾಂಡಾಗಿ ಮಾಡ್ತೀವಿ ಅಂದ್ರೂ ಇವೆಲ್ಲನೂ ಯೂಸ್ ಮಾಡದೆ ಹಾಗೆಯೇ ಮಾಡ್ಬೋದು. ಸೊ ಇವಾಗ ಕಳಶಕ್ಕೆ ನೀರು ತುಂಬಿದ್ದಾಯಿತು. ಸೊ ಕಳಶಕ್ಕೆ ನೀರು ತುಂಬಿದ್ದಾದಮೇಲೆ ನೆಕ್ಸ್ಟು ಏನಪ್ಪ ಮಾಡಬೇಕು ಅಂದರೆ, ಕಳಶದ ಒಳಗಡೆ ನಾವೇನೆಲ್ಲ ಹಾಕಬೇಕು. ನಿಮ್ಮ ಮನೇಲಿ ಏನಾದರೂ ಚಿನ್ನ ಬೆಳ್ಳಿ ಇತ್ತು ಅಂದರೆ, ಚಿನ್ನ ಬೆಳ್ಳಿ ಅಂತಂದರೆ ನೆಕ್ಲೆಸ್ಸು ಓಲೆಗಳು ಇವೇ ಆಗಿರಬೇಕು ಅಂತೇನಿಲ್ಲ, ಚಿಕ್ಕದಾಗಿರೋಂಥ ಮೂಗ್ಬಟ್ಟಾದರೂ ಆಗಿರ್ಬೋದು, ಅಥವಾ ನಿಮ್ಮ ಮನೇಲಿ ಯಾವುದೋ ಒಂದು ಹಳೇದು ಚಿನ್ನದಿತ್ತು ಅಂತಂದರೆ ಅದನ್ನು ಹಾಕ್ಬೋದು. ಕನಿಷ್ಠ ಪಕ್ಷ ಚಿನ್ನ ಇಲ್ವಾ ಸರಿ ಪರವಾಗಿಲ್ಲ, ಬೆಳ್ಳಿದೇನಾದರೂ ಇದೆಯಾ, ಸೊ ಬೆಳ್ಳಿ ಕಾಯಿನ್ ಇರ್ಬೋದು, ಬೆಳ್ಳಿದೇನಾದರೂ ನಿಮ್ಮ ಮನೇಲಿ ವಸ್ತುಗಳಿತ್ತು ಅಂದರೆ ಬೆಳ್ಳಿನ ಹಾಕ್ಬೋದು. ಹಾಗೆ ಯಾವುದೇ ಕಾರಣಕ್ಕೂ ಇದರಲ್ಲಿ ಡ್ರೈ ಫ್ರೂಟ್ಸ್ನ ಹಾಕಕ್ಕೆ ಹೋಗಬೇಡಿ, ಡ್ರೈ ಫ್ರೂಟ್ಸ್ ಬೇಡ.
ಕಾಯಿನ್ ಮಾತ್ರನೇ ಹಾಕಿದ್ರೆ ಸಾಕು. ಹಾಗೆಯೇ ಜವಾದ್ ಪೌಡರ್ ಅಂತ ಸಿಗುತ್ತೆ, ಎಲ್ಲ ಗ್ರಂಥಿಗೆ ಅಂಗಡಿಗಳಲ್ಲೂ ಸಿಗುತ್ತೆ. ಅದರ ಸುವಾಸನೆ ಅಂದರೆ ಮಹಾಲಕ್ಷ್ಮಿಗೆ ಬಹಳ ಇಷ್ಟ. ಸೊ ಜವಾದ್ ಪೌಡರ್ ಚಿಕ್ಕ ಡಬ್ಬಿ ಸಿಗುತ್ತೆ, ಕಾಸ್ಟು ಕೂಡ ಜಾಸ್ತಿ ಏನಿರಲ್ಲ, ಅದು ಕಡಿಮೆನೇ ಇರುತ್ತೆ. ಎಲ್ಲ ಗ್ರಂಥಿಗೆ ಅಂಗಡಿಗಳಲ್ಲೂ ಸಿಗುತ್ತೆ ಜವಾದ್ ಪೌಡರ್ ಅಂತ ಹೇಳಿಬಿಟ್ಟು. ಸೊ ಅದನ್ನೊಂದು ತೊಗೊಂಬಂದು ಇಟ್ಕೊಂಡ್ರೆ ಪ್ರತಿ ವಾರ ಕಳಶ ಸ್ಥಾಪನೆಗೆ ಅದನ್ನು ನೀವು ಉಪಯೋಗಿಸ್ಬೋದು. ಸೊ ಅದನ್ನು ಒಂದು ಮೂರು ಚಿಟಿಕೆ ಆಗೋಷ್ಟು ಹಾಕಬೇಕು. ಅದಾದಮೇಲೆ ಅದರೊಳಗಡೆ ಏಲಕ್ಕಿ ಮತ್ತು ಲವಂಗ. ಸೊ ಏಲಕ್ಕಿ ಮತ್ತು ಲವಂಗ, ಐದು ಏಲಕ್ಕಿ ಐದು ಲವಂಗ, ಹಾಗೆ ಕಾಯಿನು, ಬೆಳ್ಳಿ ಕಾಯಿನ್ ಇತ್ತು ಅಂದರೆ ಬೆಳ್ಳಿ ಕಾಯಿನು ಅಥವಾ ಕಾಯಿನ್ ಇಲ್ಲ ಅಂತಂದ್ರೂ ಪರವಾಗಿಲ್ಲ. ಇವಿಷ್ಟನ್ನು ಹಾಕಿ ಅರಿಶಿನ ಕುಂಕುಮ ಹಾಗೆಯೇ ಅಕ್ಷತೆ ಒಂದು ಸ್ವಲ್ಪ ಹಾಕಿಬಿಟ್ಟು ಇದರೊಳಗಡೆ ನಾವೇನು ಹಾಕಬೇಕು, ಕೆಂಪು ಹೂವು ಬರುತ್ತಲ್ಲ, ಸೊ ಕೆಂಪು ಹೂವು ಹಾಕಿಬಿಟ್ಟು ಇಷ್ಟು ಇಷ್ಟೇ ಸಾಕು ಕಳಶದೊಳಗಡೆ ಹಾಕೋದಕ್ಕೆ. ಇದ್ರ ಜೊತೆಗೆ ಒಂದಿಷ್ಟು ಲಾವಂಚದ ಬೇರು, ಚೂರೇ ಚೂರು ಲಾವಂಚದ ಬೇರು ಬರುತ್ತೆ, ಅದು ಕೂಡ ಗ್ರಂಥಿಕೆ ಅಂಗಡಿಯಲ್ಲೇ ಸಿಗುತ್ತೆ. ಇವೆಲ್ಲ ಜಾಸ್ತಿ ಕಾಸ್ಟ್ ಇಲ್ಲ ಫ್ರೆಂಡ್ಸ್, ಒಂದು ಹತ್ತು ಇಪ್ಪತ್ತು ರೂಪಾಯಿ ಒಳಗಡೆ ನಿಮಗೆ ಸಿಕ್ಬಿಡುತ್ತೆ. ಲಾವಂಚದ ಬೇರು ಯಾಕೆ ಹಾಕ್ತೀವಿ ಅಂತಂದರೆ, ನಾವೇನೇ ಪೂಜೆ ಮಾಡಬೇಕಾದ್ರೆ, ವ್ರತ ಮಾಡಬೇಕಾದ್ರೆ ಈ ಒಂದು ಲಾವಂಚದ ಬೇರನ್ನು ಯೂಸ್ ಮಾಡ್ತೀವಿ. ಯಾಕಂದರೆ ಏನೇ ಒಂದು ನಾವು ಪೂಜೆ ಮಾಡಬೇಕಾದ್ರೆ ಏನೋ ಒಂದು ದೋಷ ಇರುತ್ತೆ, ನಮಗೆ ಗೊತ್ತೋ ಗೊತ್ತಿಲ್ಲದೆ ಏನೋ ತಪ್ಪು ಮಾಡಿರ್ತೀವಿ ಪೂಜೆಯಲ್ಲಿ, ಅದೆಲ್ಲ ದೋ ದೋಷಗಳು ಹೋಗಬೇಕು ಅನ್ನೋ ಕಾರಣಕ್ಕೆ ಈ ಲಾವಂಚದ ಬೇರನ್ನು ಉಪಯೋಗಿಸ್ಬೇಕಾಗತ್ತೆ. ಸೊ ಹಾಗಾಗಿ ಕಳಶದೊಳಗಡೆ ಈ ಲಾವಂಚದ ಬೇರು ಬರುತ್ತಲ್ಲ, ಸೊ ಲಾವಂಚದ ಬೇರನ್ನು ಹಾಕಿ. ಸೊ ಲಾವಂಚದ ಬೇರನ್ನು ಹಾಕಿರ್ತೀರಲ್ಲ, ಅದಾದಮೇಲೆ ಸಾಕು, ಇಷ್ಟೇ ಕಳಶದೊಳಗಡೆ ಹಾಕೋದು, ಬೇರೆ ಇನ್ನೇನು ಹಾಕೋದು ಬೇಕಾಗಿಲ್ಲ. ಇನ್ ಕೇಸ್ ನಿಮ್ಗೆ ಇನ್ನೂ ಜಾಸ್ತಿ ಹಾಕಬೇಕು ಅಂತಂದರೆ ಚಿನ್ನ ಬೆಳ್ಳಿ ಎಲ್ಲ ಇತ್ತು ಅಂದರೆ ಅದನ್ನು ಹಾಕಿ, ಏನೂ ಇಲ್ಲ ಅಂತಂದರೆ ಪರವಾಗಿಲ್ಲ, ಇಷ್ಟು ಐಟಮ್ಸ್ನ ಹಾಕಿದ್ರೂ ಸಾಕು. ಸೊ ಇದಾದಮೇಲೆ ನಾವು ನೆಕ್ಸ್ಟ್ ಏನಪ್ಪ ಮಾಡಬೇಕು ಅಂತಂದರೆ ಮಾವಿನ ಎಲೆಗಳು ಬರುತ್ತಲ್ಲ, ಸೊ ಮಾವಿನ ಎಲೆಗಳೇ ವ್ರತಕ್ಕೆ ಶ್ರೇಷ್ಠ. ವ್ರತ ಮಾಡಬೇಕಾದ್ರೆ ಕಳಶಕ್ಕೆ ನಾವು ಮಾವಿನ ಎಲೆ ಇಡಬೇಕು. ನಾರ್ಮಲಾಗಿ ಡೈಲಿ ಪೂಜೆ ಮಾಡಬೇಕಾದ್ರೆ ವೀಳ್ಯದೆಲೆ ಇಡಬೇಕಾಗತ್ತೆ. ಸೊ ಮಾವಿನ ಎಲೆ ಕೂಡ ಸುತ್ತ ಐದು ಒಂದೇ ರೆಂಬೆ ಬರುತ್ತಲ್ಲ, ಆ ರೆಂಬೆಯಲ್ಲಿ ಐದು ಮಾವಿನ ಎಲೆಗಳಿರಬೇಕು. ಒಂದೇ ತುದಿಯಲ್ಲಿ ಬರುತ್ತಲ್ವ ಐದು ಎಲೆಗಳು, ಆ ಥರ ಸಪ್ರೇಟ್ ಸಪ್ರೇಟ್ ಕಟ್ ಮಾಡಿ ಇಡೋ ಹಾಗಿಲ್ಲ. ಆ ಐದು ಒಂದೇ ಇದರಲ್ಲಿ ಬರುತ್ತೆ ರೆಂಬೆಯಲ್ಲಿ, ಅದನ್ನು ತಗೊಂಡು ಬಂದು ನಾವು ಇಡಬೇಕಾಗತ್ತೆ. ಸೊ ಮಾವಿನ ಎಲೆಗಳು ಆಲ್ಮೋಸ್ಟ್ ಎಲ್ಲ ಕಡೆ ಸಿಕ್ಕೇ ಸಿಗುತ್ತೆ. ಅದರಲ್ಲೂ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಎಲ್ಲ ಅಂಗಡಿಗಳಲ್ಲೂ ಸಿಗುತ್ತೆ, ಗ್ರಂಥಿಗೆ ಅಂಗಡಿಗಳಲ್ಲಿ ಅಥವಾ ಪೂಜಾ ಸಾಮಾನು ಅಂಗಡಿಗಳಲ್ಲಿ, ಮತ್ತು ಹೂವಿನ ಅಂಗಡಿಗಳಲ್ಲಿ ಎಲ್ಲ ಕಡೆ ಮಾರ್ತಿರ್ತಾರೆ. ತೊಗೊಂಡು ಬರ್ ತೊಗೊಂಡು ಬಂದು ಈ ಕಳಶದೊಳಗಡೆ ನಾವು ಇಡಬೇಕಾಗತ್ತೆ. ಈ ಐದು ಮಾವಿನ ಎಲೆ ಇಡ್ತೀವಲ್ಲ, ಸೊ ಮಾವಿನ ಎಲೆ ಇಟ್ಟಾದಮೇಲೆ ನಾವು ಕಳಶನ ಪ್ರತಿಷ್ಠಾಪನೆ ಮಾಡ್ತೀವಿ. ಸೊ ಕಳಶನ ಪ್ರತಿಷ್ಠಾಪನೆ ಮಾಡಬೇಕಾದ್ರೆ ನಾವು ತೆಂಗಿನಕಾಯಿ ಏನಿರುತ್ತಲ್ಲ, ಸೊ ತೆಂಗಿನಕಾಯಿಗೆ ಪೂರ್ತಿಯಾಗಿ ಅರಿಶಿನ ಎಲ್ಲ ಹಚ್ಬಿಟ್ಟು ನಾವು ಕಳಶನ ಇಡ್ತೀವಿ. ಸೊ ಕಳಶನ ಇಟ್ಟಾದಮೇಲೆ ನೀವು ಕಳಶಕ್ಕೆ ಅರಿಶಿನ ಕುಂಕುಮ ಎಲ್ಲನೂ ಇಡ್ತೀರ. ಸೊ ಕಳಶಕ್ಕೆ ಅರಿಶಿನ ಕುಂಕುಮ ಎಲ್ಲ ಇಟ್ಟಾದಮೇಲೆ ನಿಮ್ಮಲ್ಲಿ ಏನಾದರೂ ಮುಖವಾಡ ಇತ್ತು ಅಂತಂದರೆ ಮುಖವಾಡನ ಹಾಕ್ಬೋದು.
ಇನ್ ಕೇಸ್ ಮುಖವಾಡ ಇಲ್ಲ ನಮ್ಮ ಹತ್ರ ಅಂತಂದರೆ ಕಳಶಕ್ಕೇ ಅರ್ಶಿನ ಕುಂಕುಮನ ಇಟ್ಟುಬಿಟ್ಟು ನೀವು ಪೂಜೆನ ಮಾಡ್ಬೋದು. ಸೊ ಮುಖವಾಡ ಹಾಕೋರು ಕಳಶಕ್ಕೆ ಮುಖವಾಡ ಹಾಕಿ ಅಲಂಕಾರನ ಮಾಡ್ಕೋಬೋದು. ಇನ್ನು ನಮ್ಮ ಹತ್ರ ಸೀರೆ ಉಡಿಸ್ತೀರಾ ಅಂತಂದರೆ ಸೀರೆ ಕೂಡ ಉಡಿಸ್ಬೋದು. ನೀಟಾಗಿ ಸೀರೆ ಎಲ್ಲ ಉಡಿಸ್ಬಿಟ್ಟು ಆಮೇಲೆ ಪೂಜೆನ ಸ್ಟಾರ್ಟ್ ಮಾಡೋದು. ಇನ್ ಕೇಸ್ ಇಲ್ಲ ಸೀರೆ ಉಡ್ಸೋದಕ್ಕೆ ಆಗೋದಿಲ್ಲ ಅಂದರೆ ಅಟ್ಲೀಸ್ಟ್ ಬ್ಲೌಸ್ ಪೀಸ್ ಆದರೂ ಸಿಕ್ಕೇ ಸಿಗುತ್ತೆ ಅಲ್ವಾ ಅಂಗಡಿಯಲ್ಲಿ. ಸಿಂಪಲಾಗಿ ಇರೋದು ಒಂದು ಹಂಡ್ರೆಡ್ ರುಪೀಸ್ ಒಳಗಡೆನೆ ನಮಗೆ ಒಂದೊಳ್ಳೆ ಬ್ಲೌಸ್ ಪೀಸ್ ಬಂದುಬಿಡುತ್ತೆ, ಜರಿ ಬ್ಲೌಸ್ ಪೀಸೇ ಸಿಗುತ್ತೆ. ಸೊ ಅದನ್ನು ತೊಗೊಬಂದು ನೀಟಾಗಿ ನಾವು ಬ್ಲೌಸ್ ಪೀಸಲ್ಲೇ ಈಗ ಸ್ಯಾರಿ ಥರನೇ ಉಡಿಸ್ಬೋದು. ಸೊ ಆ ಥರ ಏನಾದರೂ ಅಲಂಕಾರ ಮಾಡ್ಕೊಳ್ಳೋಂಗಿದ್ರೆ ಮಾಡಿಕೊಂಡು, ನಿಮ್ಮ ಮನೇಲಿ ಏನಾದರೂ ಒಡವೆ ಅದು ಇದು ಇತ್ತು ಅಂತಂದರೆ ಸೊ ಒಡವೆನ ದೇವ್ರಿಗೆ ಹಾಕ್ಬೋದು. ಇನ್ ಕೇಸ್ ಇಲ್ಲ ಅಂದರೆ ದೇವ್ರಿಗಂತಲೇ ಸಪ್ರೇಟಾಗಿ ಒಡವೆ ತೆಗ್ ಅಂದರೆ ನಾರ್ಮಲಾಗಿ ಈ ಒನ್ ಗ್ರಾಮ್ ಗೋಲ್ಡಲ್ಲೆಲ್ಲ ತೆಗೆದಿಟ್ಟಿರ್ತಾರಲ್ವ, ಇಮಿಟೇಷನ್ ಜ್ಯುವೆಲರಿಗಳೆಲ್ಲ ಇಟ್ಟಿರ್ತಾರೆ, ಅದು ದೇವ್ರಿಗಂತಲೇ ಸಪ್ರೇಟಾಗಿ ಎತ್ತಿಟ್ಟಿರ್ತಾರೆ. ಸೊ ಅದೇನಾದರೂ ಇತ್ತಂದರೆ ಅದನ್ನು ನೀವು ಅರ್ಶಿಣದ ನೀರಲ್ಲಿ ತೊಳೆದು ಬಿಟ್ಟು ನೀವು ದೇವ್ರಿಗೆ ಹಾಕ್ಬೋದು. ಸೊ ಇದಿಷ್ಟು ಅಲಂಕಾರಕ್ಕೆ ಸಂಬಂಧಪಟ್ಟಿದ್ದು. ಸೊ ಇದೆಲ್ಲನೂ ಪ್ರತಿಷ್ಠಾಪನೆ ಮಾಡ್ತೀರಾ. ಇದೆಲ್ಲ ಆದಮೇಲೆ ದೇವ್ರಿಗೆ ಅಲಂಕಾರನ ಮಾಡಿ ನಿಮಗೆ ಎಷ್ಟು ತೃಪ್ತಿ ಆಗುತ್ತೋ ಅಲಂಕಾರ ಮಾಡಬೇಕು ಅಂತ ಅಷ್ಟು ನೀವು ಅಲಂಕಾರನ ಮಾಡ್ಬೋದು. ಸೊ ಓಲೆಗಳು ಆಗಿರ್ಬೋದು, ಓಲೆ ಜುಮ್ಕಿ, ಹಾಗೆ ನಿಮಗೆ ಸರ ಹಾಕೋದು ಇರ್ಬೋದು, ಪ್ರತಿಯೊಂದು ಎಲ್ಲದನ್ನು ಹಾಕಿರ್ತೀರಲ್ವ. ಸೊ ಇದೆಲ್ಲ ಹಾಕಿದ್ದಾದಮೇಲೆ ದೇವ್ರಿಗೆ ಮೇನಾಗಿ ಹಾಕಬೇಕಾಗಿರೋದು ಅರ್ಶಿಣದ ಕೊಂಬು. ಸೊ ನೀವೇನೇ ಹಾಕಿದರೂ ದೇವ್ರಿಗೆ ಹಾಕಬೇಕಾಗಿರೋದು ಅರ್ಶಿಣದ ಕೊಂಬು, ಇದನ್ನು ಮಾತ್ರ ಮರಿಬೇಡಿ. ಸೊ ಅರ್ಶಿಣದ ಕೊಂಬು ಹಾಗೆಯೇ ಬಳೆಗಳು ಇವೆಲ್ಲನೂ ಹಾಕಿ, ಹಾಗೆಯೇ ಕಳಶಕ್ಕೆ ನಿಮಗೇನಾದರೂ ಅದು ಆಪ್ಷನ್ ಇತ್ತು ಕಳಶಕ್ಕೆ ಕಟ್ಟಬೇಕಾದ್ರೆ ನೀವು ಮರದ ಸ್ಕೇಲ್ ಬರುತ್ತೆ. ಸೊ ಮರದ ಸ್ಕೇಲ್ ಇಟ್ಕೊಂಡು ನೀವು ಆ ಕಡೆ ಈ ಕಡೆ ಹಾಕ್ಬೋದು. ಆ ಕಡೆ ಈ ಕಡೆ ನೀವು ನಾನು ಫೋಟೋದಲ್ಲಿ ಶೇರ್ ಮಾಡ್ತೀನಿ ಯಾವ ಥರ ನಾನು ಹಾಕಿರ್ತೀನಿ ಅಂತೇಳ್ಬಿಟ್ಟು ಬಳೆಗಳನ್ನ ಆ ಥರ ಹಾಕ್ಬೋದು. ಇಲ್ಲ ಬರೀ ಕಳಶ ಮಾತ್ರ ಸ್ಥಾಪನೆ ಮಾಡ್ತಾಯಿದ್ದೀನಿ ಅಂದರೆ ಕಳಶದ ಜುಟ್ಟಿರುತ್ತಲ್ವ, ಅಲ್ಲಿಗೆ ನೀವು ಬಳೆಗಳನ್ನ ಹಾಕ್ಬೋದು. ಹಾಕಿಬಿಟ್ಟು ಪೂಜೆ ಮಾಡ್ಬೋದು. ಸೊ ಇವೆಲ್ಲನೂ ಅಲಂಕಾರ ಆಯಿತು. ಸೊ ಇದೆಲ್ಲ ಅಲಂಕಾರ ಆಯಿತು. ಅದಾದಮೇಲೆ ನೆಕ್ಸ್ಟು ಅರ್ಶಿಣದ ಕೊಂಬಿರುತ್ತಲ್ಲ, ಸೊ ಅರ್ಶಿಣದ ಕೊಂಬನ್ನು ಹಾಕಬೇಕು. ಮತ್ತು ಗೆಜ್ಜೆ ವಸ್ತ್ರ. ಸೊ ಗೆಜ್ಜೆ ವಸ್ತ್ರ ಮತ್ತು ದೇವರಿಗೆ ಮುಖವಾಡ ಹುಡು ಹಾಕಿದರೆ ನೀವು ಮುಖವಾಡಕ್ಕೇನೆ ಅರ್ಶಿಣ ಕುಂಕುಮ ಎಲ್ಲನೂ ಹಾಕಿ ರೆಡಿ ಮಾಡ್ತೀರ. ಸೊ ಇವಿಷ್ಟು ದೇವರ ದೇವರನ್ನು ಕೂರಿಸಿದ್ದಾಯ್ತಲ್ವ. ಸೊ ಇದಾದಮೇಲೆ ನೆಕ್ಸ್ಟು ನಾವು ದೇವರನ್ನ ಆಹ್ವಾನ ಮಾಡಬೇಕು. ಸೊ ಇದೆಲ್ಲ ಅಲಂಕಾರ ಎಲ್ಲ ಮಾಡಾದಮೇಲೆ ನೆಕ್ಸ್ಟು ನಾವು ದೇವ್ರಿಗೆ ಪೂಜೆನ ಸ್ಟಾರ್ಟ್ ಮಾಡ್ತೀವಲ್ಲ, ಪೂಜೆನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಒಂದು ವಿಗ್ರಹನ ಪ್ರತಿಷ್ಠಾಪನೆ ಮಾಡಬೇಕು. ಯಾವ ವಿಗ್ರಹ ಅಂದರೆ ಅದು ಗಣೇಶನ ವಿಗ್ರಹ. ಸೊ ಗಣೇಶನ ವಿಗ್ರಹ ನಿಮ್ಮ ಮನೇಲಿ ಇಲ್ಲ ಅಂತಂದರೆ ಚಿಕ್ಕದಾಗಿ ಮೂರ್ತಿ ಇದ್ದರೆ ಓಕೆ, ಮೂರ್ತಿ ಇಲ್ಲ ನಮ್ಮ ಮನೇಲಿ ಅನ್ನೋರು ಅರ್ಶಿನ ಬರುತ್ತಲ್ವ, ಸೊ ಅರ್ಶಿನ ಸ್ವಲ್ಪ ನೀರು ಹಾಕ್ಕೊಂಡು ಅರ್ಶಿನದಲ್ಲೇ ಒಂದು ಚಿಕ್ಕದಾಗಿ ಮೂರ್ತಿ ಥರ ಮಾಡ್ಕೊಳ್ಳಿ. ಅದಕ್ಕೆ ಗರಿಕೆ ಹುಲ್ಲು, ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಅರ್ಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ಗಣೇಶನ ಫಸ್ಟು ನೀವು ಪೂಜೆ ಮಾಡಬೇಕಾಗುತ್ತೆ. ಯಾವತ್ತೂ ಅಷ್ಟೇ ಮಹಾಲಕ್ಷ್ಮಿ ಪೂಜೆ ಮಾಡ್ತೀರಾ ಅಥವಾ ಯಾವುದೇ ಒಂದು ಪೂಜೆ ಸ್ಟಾರ್ಟ್ ಮಾಡ್ತೀರಾ ಅನ್ನೋದಕ್ಕಿಂತ ಮುಂಚೆ ಗಣೇಶನ ಪೂಜೆ ಮಾಡಬೇಕು. ಸೊ ಗಣೇಶನಿಗೆ ಪೂಜೆ ಮಾಡಾದಮೇಲೆ ನಾವು ಮಹಾಲಕ್ಷ್ಮಿ ಅಥವಾ ಯಾವುದೇ ಒಂದು ದೇವರಿಗೆ ಪೂಜೆನ ಮಾಡ್ತೀವಿ. ಸೊ ಗಣೇಶನ ಪೂಜೆ ಮಾಡಿ ಅದಾದಮೇಲೆ ಮಹಾಲಕ್ಷ್ಮಿನ ಪೂಜೆ ಮಾಡಿ ನಿಮ್ಮ ಇಷ್ಟ ಸಂಕಲ್ಪಗಳೇನೇನಿರುತ್ತೆ ಎಲ್ಲದನ್ನು ದೇವ್ರ ಹತ್ರ ಹೇಳ್ಕೊಂಡು ಲಕ್ಷ್ಮೀ ಅಷ್ಟಕಂ ಆವತ್ತಿನ ದಿನ ನೀವು ಓದಬೇಕಾಗಿರೋದು. ವರಮಹಾಲಕ್ಷ್ಮಿ ವ್ರತದ ಬುಕ್ ಬರುತ್ತೆ, ಆ ಬುಕ್ಕಲ್ಲಿರೋಂಥದ್ದೆಲ್ಲದನ್ನು ಓದಬೇಕಾಗತ್ತೆ. ಮಹಾಲಕ್ಷ್ಮಿ ಅಷ್ಟಕಂ ಆಗಿರ್ಬೋದು, ಏನಾದರೂ ಸಹಸ್ರನಾಮ ಇತ್ತು ಓದಬೇಕು ಅಂತಂದರೆ ಸಹಸ್ರನಾಮನ ಓದಿ. ಹಾಗೆಯೇ ಒಂದು ಕೆಲವೊಂದಷ್ಟು ಮಂತ್ರಗಳೆಲ್ಲನೂ ಇರುತ್ತೆ, ಅದೆಲ್ಲನೂ ವರಮಹಾಲಕ್ಷ್ಮಿ ವ್ರತದ ಬುಕ್ಕಲ್ಲಿರುತ್ತೆ. ಅದನ್ನು ನೋಡಿಕೊಂಡು ನೀವು ಪೂಜೆನ ಮಾಡಬೇಕು. ವ್ರತದ ಬುಕ್ಕು ಮೇಯ್ನು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಇಡಬೇಕಾಗುತ್ತೆ. ಅದು ಕೂಡ ಗ್ರಂಥಿಕೆ ಅಂಗಡಿಯಲ್ಲೇ ಸಿಗುತ್ತೆ. ಅದನ್ನು ತೊಗೊಂಬಂದು ನೀವು ಪೂಜೆಯಲ್ಲಿ ಇಡಬೇಕು ಆ ಬುಕ್ಕನ್ನು. ಹಾಗೆಯೇ ಆ ಬುಕ್ಕಲ್ಲಿರೋದನ್ನೆಲ್ಲನೂ ಓದಬೇಕಾಗತ್ತೆ. ಸೊ ಓದ್ಬಿಟ್ಟು ಅದಾದಮೇಲೆ ಪೂಜೆನ ಮಾಡಿಬಿಡ್ತಾರೆ. ಬೆಳಗ್ಗೆ ನೀವು ಬ ಬೇಗನೆ ಪೂಜೆ ಮಾಡೋದ್ರಿಂದ ಅಷ್ಟೊತ್ತಿಗೆ ನಮಗೇನು ನೈವೇದ್ಯ ಇಡೋದಕ್ಕಾಗಲ್ಲ ಅನ್ನೋರು ಫಸ್ಟೇ ನೈವೇದ್ಯ ಮಾಡಿದರೆ ಓಕೆ, ಇಲ್ಲ ನೈವೇದ್ಯ ನಮಗೇನು ಮಾಡೋಕ್ಕಾಗಲ್ಲ ಅಷ್ಟು ಬೇಗ ಅನ್ನೋರು ಹಸಿ ಹಾಲನ್ನೇ ಇಡ್ಬೋದು. ಸೊ ಹಸಿ ಹಾಲಿಗೆ ಸ್ವಲ್ಪ ತುಪ್ಪನ ಹಾಕಿಬಿಟ್ಟು ಫಸ್ಟ್ ನೈವೇದ್ಯ, ಮೊದಲನೇ ನೈವೇದ್ಯ ಅಂತ ಏನು ಹೇಳ್ತೀವಲ್ಲ, ಸೊ ಮೊದಲನೇ ನೈವೇದ್ಯ ಅಂತ ಮಾಡಿಬಿಟ್ಟು ನಾವು ಪೂಜೆನ ಮಾಡಿಬಿಡ್ಬೇಕು. ಸೊ ಪೂಜೆ ಎಲ್ಲ ಮಾಡಿ ಆರತಿ ಎಲ್ಲ ಮಾಡಿರ್ತೀವಿ. ಸೊ ಆರತಿ ಎಲ್ಲ ಮಾಡೋದಕ್ಕಿಂತ ಮುಂಚೆನೇ ಅರ್ಶಿಣದ ನೀರು ಬರುತ್ತಲ್ವ, ಅರ್ಶಿಣದ ನೀರನ್ನು ಕೂಡ ನಾವು ಫಸ್ಟೇ ರೆಡಿ ಮಾಡಿ ಇಟ್ಬಿಡಬೇಕು. ಇಟ್ಬಿಟ್ಟು ಆಮೇಲೆ ಪೂಜೆನ ಸ್ಟಾರ್ಟ್ ಮಾಡಬೇಕು. ಸೊ ಪೂಜೆ ಎಲ್ಲ ಮಾಡಿರ್ತೀವಿ. ಅದಾದಮೇಲೆ ನೈವೇದ್ಯಕ್ಕೆ ಫಸ್ಟ್ ನೈವೇದ್ಯ ಅಂತ ನಾವು ಹಾಲನ್ನು ಇಟ್ಟಿರ್ತೀವಿ. ಸೊ ಹಾಲೆಲ್ಲ ಇಟ್ಟಾದಮೇಲೆ ನೆಕ್ಸ್ಟು ಆಮೇಲೆ ನೀವು ಪೂಜೆ ಎಲ್ಲ ಮಾಡಿಬಿಡ್ತೀರ. ಪೂಜೆ ಎಲ್ಲ ಮಾಡಿ ಮಂಗಳಾರತಿ ಎಲ್ಲ ಮಾಡಿರ್ತೀರ. ಆಮೇಲೆ ಕಾಯೆಲ್ಲ ಒಡೆದು ಪೂಜೆ ಎಲ್ಲ ಆಗಿರುತ್ತೆ. ಅದಾದಮೇಲೆ ನೆಕ್ಸ್ಟು ನೀವು ದೇವ್ರಿಗೆ ಇಷ್ಟವಾಗಿರೋಂಥದ್ದೆಲ್ಲ ಅಡುಗೆಗಳನ್ನ ಮಾಡ್ಬೋದು. ಮೇಯ್ನಾಗಿ ಒಬ್ಬಟ್ಟು. ಸೊ ಒಬ್ಬಟ್ಟಂದರೆ ಮಹಾಲಕ್ಷ್ಮಿಗೆ ತುಂಬ ಇಷ್ಟ. ಸೊ ಒಬ್ಬಟ್ಟನ್ನು ಮಾಡ್ಕೋಬೋದು ನೈವೇದ್ಯಕ್ಕೆ. ಒಬ್ಬಟ್ಟು, ಮನೇಲಿ ಕೋಸಂಬರಿ. ಸೊ ಕೋಸಂಬರಿ ಅಂದರೆ ಬಹಳ ಇಷ್ಟ. ಕೋಸಂಬರಿಗೆ ಉಪ್ಪು ಹಾಕಬಾರ್ದು. ಸೊ ಕೋಸಂಬರಿ ನೀವು ಮಾಡ್ಕೊಳ್ಳೋಂಗಿದ್ರೆ ಫಸ್ಟು ದೇವರಿಗೆ ಉಪ್ಪು ಹಾಕ್ದಿರ ನೈವೇದ್ಯ ಮಾಡಿಬಿಡಿ, ಆಮೇಲೆ ಬೇಕಾದ್ರೆ ನೀವು ಉಪ್ಪನ್ನು ಆ್ಯಡ್ ಮಾಡ್ಕೋಬೋದು. ನೀರು ಮಜ್ಜಿಗೆ, ಆ ನೀರು ಮಜ್ಜಿಗೆಗೂ ಅಷ್ಟೇ ಉಪ್ಪನ್ನು ಹಾಕಬಾರ್ದು. ಸೊ ನೀರು ಮಜ್ಜಿಗೆ, ಕೋಸಂಬರಿ ಮತ್ತು ಈ ಒಂದು ಹೋಳಿಗೆ ಏನಿರುತ್ತಲ್ಲ ಹೋಳಿಗೆ, ಇವೆಲ್ಲನೂ ಮಹಾಲಕ್ಷ್ಮಿಗೆ ತುಂಬಾ ಇಷ್ಟ. ಸೊ ಇವೆಲ್ಲನೂ ನಾವು ದೇವ್ರಿಗೆ ಇಷ್ಟವಾಗಿರೋದನ್ನೆಲ್ಲ ನೈವೇದ್ಯ ಮಾಡ್ತೀವಿ. ಅದಾದಮೇಲೆ ನಿಮಗೆ ಏನು ಇಷ್ಟ ಅನುಸಾರ ನಿಮ್ಗೆ ಏನು ಅಡುಗೆ ಮಾಡಬೇಕು, ಅವತ್ತು ಹಬ್ಬದ ಅಡುಗೆ ಏನೇನಿರುತ್ತೆ ಅದನ್ನೆಲ್ಲನೂ ಮಾಡಿ ದೇವ್ರಿಗೆ ಫಸ್ಟು ನೈವೇದ್ಯ ಮಾಡಿಬಿಟ್ಟು ಆಮೇಲೆ ಮನೇಲಿರೋರೆಲ್ಲನೂ ಊಟನ ಮಾಡ್ತೀರ. ಸೊ ಇದಾದಮೇಲೆ ನೆಕ್ಸ್ಟು ನೀವೇನಪ್ಪ ಮಾಡಬೇಕು, ಹಾಗೆಯೇ ಪೂಜೆ ಮಾಡಬೇಕಾದ್ರೇ ಮಡ್ಲಕ್ಕಿ ಇಡೋದನ್ನ ಮರಿಬೇಡಿ. ಸೊ ಮಡ್ಲಕ್ಕಿಯಲ್ಲಿ ಏನೇನೆಲ್ಲ ಇರುತ್ತೆ, ಅಚ್ಚು ಬೆಲ್ಲ ಇರಬೇ ಮಡ್ಲಕ್ಕಿಯಲ್ಲಿ ನಮ್ಮ ಅಗೇನ್ ಒಂದು ತಟ್ಟೆ ತಗೊಳ್ಳಿ. ತಟ್ಟೆಯಲ್ಲಿ ನಾನು ಫಸ್ಟು ಇದು ಪೂಜೆ ಮಾಡೋದಕ್ಕಿಂತ ಮುಂಚೆನೇ ನೀವು ರೆಡಿ ಮಾಡಿ ಇಟ್ಕೋಬೇಕು ಮಡ್ಲಕ್ಕಿನ. ಒಂದು ಪ್ಲೇಟ್ ತಗೊಂಡು ಪ್ಲೇಟಲ್ಲಿ ಐದು ಇಡೀ ಅಕ್ಕಿನ ಹಾಕ್ಕೋಬೇಕು. ಅಕ್ಕಿ ಹಾಕ್ಕೊಂಡಾದಮೇಲೆ ನೆಕ್ಸ್ಟು ಎರಡು ಬೆಲ್ಲ, ಬೆಲ್ಲದ ಅಚ್ಚು ಬರುತ್ತಲ್ಲ, ಸೊ ಎರಡು ಬೆಲ್ಲದ ಅಚ್ಚು, ಹಾಗೆಯೇ ಒಂದು ಬ್ಲೌಸ್ ಪೀಸು, ಬಳೆ, ಅರಿಶಿನ, ಕುಂಕುಮ, ಗೌರಿ ಸಾಮಾನೆಲ್ಲ ಬರುತ್ತಲ್ಲ ಅದೆಲ್ಲನೂ ಇಟ್ಟು ಕೊಬ್ಬರಿ ಬಟ್ಲು ಬರುತ್ತೆ. ಸೊ ಕೊಬ್ಬರಿ ಬಟ್ಲು, ಅರ್ಶಿನದ ಕೊಂಬು, ಖರ್ಜೂರ, ಮತ್ತು ಕಲ್ಲು ಸಕ್ಕರೆ ಇವೆಲ್ಲನೂ ಬರುತ್ತೆ. ಒಂದು ಅದೆಲ್ಲ ಸಪ್ರೇಟಾಗಿ ಪ್ಯಾಕೆಟ್ಗಳಲ್ಲೇ ಸಿಕ್ಬಿಡತ್ತೆ. ವರಮಹಾಲಕ್ಷ್ಮಿಗೆ ಅಂತ ಕೇಳಿದ್ರೆ ಗ್ರಂಥಿಗೆ ಅಂಗಡಿಯಲ್ಲೆಲ್ಲ ಸಿಗುತ್ತೆ. ಇವೆಲ್ಲನೂ ಇಟ್ಬಿಟ್ಟು ಮತ್ತು ಬಾಳೆಹಣ್ಣು ಇದನ್ನೆಲ್ಲ ಇಟ್ಬಿಟ್ಟು ಮಡ್ಲಕ್ಕಿ ಅಂತ ಸಪ್ರೇಟಾಗಿ ಇಡಬೇಕು. ದೇವ್ರ ಪಕ್ಕದಲ್ಲೇ ಬಲಭಾಗದಲ್ಲಿ, ಸೊ ಬಲಭಾಗದಲ್ಲಿ ಒಂದು ಮಡ್ಲಕ್ಕಿ ಅನ್ನೋದನ್ನ ಇಡಬೇಕು. ಇದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಮಡ್ಲಕ್ಕಿನ ಇಟ್ಬಿಟ್ಟು ಆಮೇಲೆ ಪೂಜೆ ಎಲ್ಲನೂ ಮಾಡಿರ್ತೀರ. ಸೊ ಇದಾದಮೇಲೆ ಸೊ ಇಡೀ ದಿನ ಮಲಗೋ ಹಾಗಿಲ್ಲ ಮನೆಯಲ್ಲಿ, ಯಾಕಂದರೆ ದೇವರನ್ನು ಕೂರಿಸಿರ್ತೀರ, ರಾತ್ರಿಯೆಲ್ಲ ನೀವು ನಿದ್ದೆ ಕೆಟ್ಟಿರ್ತೀರ. ನಿದ್ದೆನ ಕೆಟ್ಟರೂ ಕೂಡ ಅವತ್ತಿನ ದಿನ ಮಧ್ಯಾಹ್ನ ಯಾರಿಗೂ ಅಷ್ಟಾಗಿ ಮನ್ಸು ಬರೋಲ್ಲ, ಯಾಕಂದರೆ ಮನೆಯಲ್ಲಿ ದೇವ್ರನ್ನ ಕೂರಿಸ್ಬಿಟ್ಟು ಯಾರೂ ನಿದ್ದೆ ಮಾಡಲ್ಲ, ಮಾಡೋಕ್ಕೆ ಮನಸ್ಸು ಬರೋದಿಲ್ಲ. ಸೊ ಹೇಳ್ತಾ ಇದ್ದೀನಿ. ಸೊ ಮಧ್ಯಾಹ್ನ ಎಲ್ಲ ಹೇಗೆ ಮನೆ ಕೆಲಸಗಳೆಲ್ಲ ಇರುತ್ತೆಲ್ಲ ಮಾಡ್ಕೊಂಡಾದ್ಮೇಲೆ ಸಂಜೆ ಸಂಜೆ ಬಂದುಬಿಟ್ಟು ಮತ್ತು ಈಗ ಹೇಗೇನು ದೇವ್ರಿಗೆ ಏನಾದರೂ ನೈವೇದ್ಯ ಮಾಡೋಂಗಿದ್ರೆ ನೈವೇದ್ಯನ ಮಾಡಿ, ಇಲ್ಲ ಅಂತಂದರೆ ಸೊ ದೇವ್ರಿಗೆ ಮೂರನೇ ನೈವೇದ್ಯ ಅಂತ ಹೇಳಿಬಿಟ್ಟು ಅಂದರೆ ಸೊ ನೈವೇದ್ಯ ಅಂತ ಹೇಳಿ ಏನಾದರೂ ಮಾಡಿದರೆ ಸೊ ದೇವ್ರಿಗೆ ಇಟ್ಬಿಟ್ಟು, ಅಥವಾ ರಸ ಬಾ ಬಾಳೆಹಣ್ಣು ಬರುತ್ತಲ್ಲ, ಸೊ ಬಾಳೆಹಣ್ಣು ಅವಲಕ್ಕಿ ಎಲ್ಲ ಕಲಿಸ್ಬಿಟ್ಟು ಅಂದರೆ ರಸಾಯನ ಥರ ಮಾಡಿಬಿಟ್ಟು ಸಾಯಂಕಾಲ ನಾವು ನೈವೇದ್ಯ ಮಾಡಿ ಮತ್ತೆ ಪೂಜೆನ ಮಾಡಬೇಕಾಗುತ್ತೆ. ಸೊ ಪೂಜೆನ ಮಾಡಿ ಒಂದು ಮೂರು ಜನ ಅಥವಾ ಐದು ಜನ ಮುತ್ತೈದೆಯರನ್ನ ಮನೆಗೆ ಕರೆಸ್ಬಿಟ್ಟು ಅವ್ರಿಗೆ ಅರಿಶಿನ ಕುಂಕುಮ ಇಟ್ಟು ಅವ್ರಿಗೆ ಅವತ್ತಿನ ದಿನ ಯಾರೇ ಮನೆಗೆ ಹೆಣ್ಮಕ್ಳು ಬರಲಿ, ಸೊ ಯಾರೇ ಮನೆಗೆ ಬರಲಿ ಅವತ್ತಿನ ದಿನ ಮನೆಗೆ ಬಂದಾಗ ಅವ್ರನ್ನ ನೀ ತುಂಬ ಪ್ರೀತಿಯಿಂದ ಉಪಚರಿಸಿ ಕಳಿಸಿ. ಯಾವುದೇ ಹೆಣ್ಮಕ್ಳು ಬರಲಿ ಮನೆಗೆ ಬಂದ ತಕ್ಷಣ ಅವ್ರಿಗೆ ಅರಿಶಿನ ಕುಂಕುಮ ಕೊಡಿ. ಏನಾದರೂ ನಿಮ್ಮ ಮನೆಯಲ್ಲಿ ಆವತ್ತು ಅಡುಗೆಗಳೆಲ್ಲ ಮಾಡಿರ್ತೀರಲ್ಲ, ಸೊ ಅಡುಗೆಗಳು ಮಾಡಿರೋದನ್ನೆಲ್ಲ ಅವ್ರಿಗೆ ಇಟ್ಬಿಟ್ಟು ಅವ್ರಿಗೆ ಅತಿಥಿ ಸತ್ಕಾರ ಅಂತ ಹೇಳ್ತಾರಲ್ಲ ಆ ರೀತಿ ಯಾರನ್ನೂ ಹಾಗೇ ಕಳಿಸ್ಬೇಡಿ. ಗೊತ್ತಿಲ್ಲ ನಮಗೆ ದೇವ್ರು ಯಾವ ರೂಪದಲ್ಲಿ ಬರ್ತಾರೆ ಮನೆಗೆ ಅಂತಲ್ವ. ಸೊ ಅದಕ್ಕೆ ಅದಕ್ಕೋಸ್ಕರ ಮನೆಗೆ ಬಂದವ್ರನ್ನ ಆದಷ್ಟು ಉಪಚರಿಸಿ ಕಳಿಸಿ ಅಂತ ಹೇಳ್ತೀವಿ. ಅದಾದಮೇಲೆ ಸಂಜೆ ಪೂಜೆ ಎಲ್ಲ ಮಾಡಿದ್ಮೇಲೆ ಐದು ಜನ ಅಥವಾ ಮೂರು ಜನ ಮುತ್ತೈದೆಯರನ್ನ ಕರೆಸಿ ಅವ್ರಿಗೆ ಅರಿಶಿನ ಕುಂಕುಮ ನಿಮಗೆ ಇಷ್ಟಾನುಸಾರ ರಿಟರ್ನ್ ಗಿಫ್ಟ್ಸು ಏನಾದರೂ ಕೊಡಬೇಕು ಅಥವಾ ನಿಮ್ಗೇನು ಅನಿಸುತ್ತೆ ಎಲ್ಲನೂ ನೀವು ಅಂದರೆ ಆ ರಿಟರ್ನ್ ಗಿಫ್ಟ್ಸ್ ಕೊಡೋರಾದರೆ ಕೊಡ್ಬೋದು. ಇದೆಲ್ಲ ಏನೂ ಕೊಡ್ತಾಯಿಲ್ಲ ನಾನು, ಬರೀ ಅರಿಶಿನ ಕುಂಕುಮ ಮಾತ್ರ ಕೊಡ್ತೀನಿ ಅಂದರೆ ಅಟ್ಲೀಸ್ಟು ಎಲೆ ಅಡಿಕೆ ಎರಡು ಬಾಳೆಹಣ್ಣು ಇಟ್ಬಿಟ್ಟು ಒಂದು ಬಳೆ ಒಂದೆರಡು ಇಟ್ಬಿಟ್ಟು ಅರಿಶಿನ ಕುಂಕುಮ ಅಷ್ಟೇ ಕೊಟ್ಟು ನೀವು ಕಳಿಸ್ಬೋದು. ಇಲ್ಲ ನೀವು ರಿಟರ್ನ್ ಗಿಫ್ಟ್ಸ್ ಎಲ್ಲ ಕೊಡ್ತೀನಿ ಅಂದರೆ ಅದು ನಿಮ್ಮ ಇಷ್ಟ, ನಿಮಗೆ ಶಕ್ತಿ ಅನುಸಾರ ಎಷ್ಟಾಗುತ್ತೋ ಅಷ್ಟು ನೀವು ಕೊಡ್ಬೋದು. ಸೊ ರಿಟರ್ನ್ ಗಿಫ್ಟ್ ಕೊಡಬೇಕಾದ್ರೆ ಅದರಲ್ಲಿ ಒಂದು ಕಾಯಿನ್ನ ಇಡೋದನ್ನ ಮರಿಬೇಡಿ. ಸೊ ಕಾಯಿನ್ನ ಇಟ್ಬಿಟ್ಟು ನೀವು ಪೂಜೆನ ಮಾಡ್ಬೋದು. ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಮೇನ್ ಏನಂದರೆ ಮನೇಲಿರೋ ಬರೋ ದುಡ್ಡೆಲ್ಲ ತೊಗೊಂಬಂದು ದೇವ್ರ ಮನೆ ದೇವ್ರ ಮುಂದೆ ಇಟ್ಬಿಟ್ಟು ಪೂಜೆನ ಮಾಡ್ತಾರೆ. ಸೊ ಅದು ಆ್ಯಕ್ಚುಲಿ ಅದು ತಪ್ಪು. ಯಾಕಂದರೆ ನೀವು ನೋಡ್ತಾ ಇರ್ಬೋದು, ನೀವು ನೋಡಿರ್ಬೋದು, ನಾನು ಎಷ್ಟೋ ಸಲ ವರಮಹಾಲಕ್ಷ್ಮಿ ಅಂದರೆ ಮೂರು ವರ್ಷದಿಂದ ವರಮಹಾಲಕ್ಷ್ಮಿ ಹಬ್ಬನ ಮಾಡಿದ್ದೀನಿ. ಯಾವತ್ತೂ ಕೂಡ ಎಲ್ಲ ದುಡ್ಡನ್ನೆಲ್ಲ ಇಟ್ಬಿಟ್ಟು ಪೂಜೆ ಮಾಡಿಲ್ಲ. ಏನೋ ಕಾಯಿನ್ಸ್ ಇಟ್ಟಿದ್ದೀನಿ, ಅದು ಕೂಡ ಸ್ವಲ್ಪ ಒಂದು ಕಾಯಿನ್ಸ್ ಒಂದಷ್ಟು ಕಾಯಿನ್ಸ್ ಇಟ್ಬಿಟ್ಟು ಪೂಜೆ ಮಾಡಿದ್ದೀನಿ ಅಷ್ಟೇ ಬಿಟ್ಟರೆ ಕಂತೆ ಕಂತೆ ನೋಟಗಳನ್ನ ತೊಗೊಂಬಂದು ಇಟ್ಟಿಲ್ಲ. ಯಾಕಂದರೆ ಎಲ್ಲರೂ ವರಮಹಾಲಕ್ಷ್ಮಿ ಹಬ್ಬದ ದಿನ ನೋಡೋದೇ ಆ ದುಡ್ಡು. ಸೊ ದುಡ್ಡು ಎಷ್ಟಿಟ್ಟಿದ್ದಾರೆ ಅಂತಲೇ ನೋಡ್ತಾರೆ. ಸೊ ಆ ಆ ಥರ ಇಡೋದ್ರಿಂದ ಏನಾಗುತ್ತೆ ಅಂದರೆ ದೃಷ್ಟಿ ಆಗುತ್ತೆ. ಸೊ ಎಲ್ಲರ ಕಣ್ಣು ಫಸ್ಟ್ ಹೋಗೋದೇ ದುಡ್ಡಿನ ಮೇಲೆ, ಎಷ್ಟಿಟ್ಟಿದ್ದಾರೆ ಏನು ಅಂತೆಲ್ಲ ನೋಡ್ತಿರ್ತಾರಲ್ವ. ಸೊ ಹಾಗಾಗಿ ಅದನ್ನು ಅವಾಯ್ಡ್ ಮಾಡಿ. ಆದಷ್ಟು ನಿಮ್ಮ ಮನೇಲಿ ದುಡ್ಡಿತ್ತಾ, ಕಂತೆ ಕಂತೆ ನೋಟಗಳಿತ್ತಾ, ಅದನ್ನೆಲ್ಲ ಬೀರೋದಲ್ಲಿ ಭದ್ರವಾಗಿಡಿ. ಅಲ್ಲೇ ನೀವು ಪೂಜೆನ ಮಾಡ್ಕೊಳ್ಳಿ. ಅದನ್ನು ಬಿಟ್ಟು ನೀವು ತೊಗೊಂಡು ಬಂದು ಎಲ್ಲರ ಮುಂದೆ ಪ್ರದರ್ಶನ ಇಟ್ಟು ಅದನ್ನು ಅದು ದೃಷ್ಟಿಯಾಗಿ ಅದು ನಿಮ್ಮ ಕೈಗೆ ಸೇರದೇ ಇರೋಂಗೆ ಆಗ್ಬಿಡುತ್ತೆ. ಹಾಗಾಗಿ ಆದಷ್ಟು ನೀವು ಬೀರೋದಲ್ಲೇ ಇಟ್ಕೊಳ್ಳಿ, ಪ್ರದರ್ಶನಕ್ಕೆ ಇಡಬೇಡಿ. ಸೊ ದೇವ್ರ ಮುಂದೆ ಕಾಯಿನ್ಸ್ ಏನಿರುತ್ತೆ, ಸೊ ಕಾಯಿನ್ಸ್ ಅಷ್ಟೇ ಶ್ರೇಷ್ಠ. ಸೊ ಕಾಯಿನ್ಸ್ ಇಟ್ಟರೆ ಸಾಕು, ಅದೇ ಸಾಕಾಗತ್ತೆ, ಬೇರೆ ಏನೂ ಬೇಕಾಗಿಲ್ಲ. ಸೊ ಇದು ಬಿಟ್ಟು ಇನ್ನು ನೀವು ದೇವ್ರ ಮುಂದೆ ಏನೆಲ್ಲ ಇಡ್ಬೋದು ಅಂತಂದರೆ, ಸೊ ಪ್ಲೇಟ್ಸ್ ಅರೇಂಜ್ ಮಾಡಿರ್ತೀರಲ್ಲ, ಆ ಪ್ಲೇಟ್ಸಲ್ಲಿ ಐದು ಥರ ಹಣ್ಣುಗಳಿತ್ತು, ಐದು ಥರ ಹಣ್ಣುಗಳು, ಮತ್ತು ಈ ಚಕ್ಲಿ ಚಕ್ಲಿ ಕೋಡ್ಬಳೆ, ಮತ್ತು ಸ್ವೀಟ್ಸು, ಅದರಲ್ಲಿ ರವೆ ಉಂಡೆ, ಕರ್ಜಿಕಾಯಿ, ಇದೆಲ್ಲ ನಾರ್ಮಲಾಗಿ ಇಡ್ಬೋದು. ಇದೆಲ್ಲ ಏನು ಮಾಡೋಕ್ಕಾಗಿಲ್ಲ ಅಂದರೆ ಅಟ್ಲೀಸ್ಟು ಸ್ವೀಟ್ಸು ಮತ್ತು ಖಾರ ಏನಾದ್ರು ತೊಗೊಂಬಂದು ನೀವು ಇಟ್ಕೋಬೋದು. ಸೊ ಅದು ನಿಮ್ಮ ಇಷ್ಟ, ಇಡಂಗಿದ್ರೆ ಇಡ್ಬೋದು, ಇಲ್ಲ ಅಂದರೆ ಪರವಾಗಿಲ್ಲ. ಯಾಕೆ ಈ ಥರ ಹೇಳ್ತಾ ಇದ್ದೀನಿ ಅಂದರೆ ಎಲ್ರಿಗೂ ಎಲ್ಲ ಥರ ಅನುಕೂಲ ಇರೋದಿಲ್ವಲ್ಲ. ಸೊ ಹಾಗಾಗಿ ನಮ್ಮ ಹತ್ರ ಏನಿರುತ್ತೋ ಅದರಲ್ಲಿ ನಾವು ಮಾಡ್ಕೊಳ್ಳೋಣ ಅಂತ ಹೇಳ್ತಾ ಇದ್ದೀನಿ. ಸೊ ಇದೆಲ್ಲ ಆಗಿರತ್ತೆ. ಹಾಗೆಯೇ ಈ ಪೂಜೆಗೆ ಇನ್ನೊಂದು ವಸ್ತುನ ಇಡಬೇಕು. ಏನಪ್ಪ ಅಂತಂದರೆ, ಸೊ ಇನ್ನೊಂದು ವಸ್ತು ಬಂದುಬಿಟ್ಟು ಕಮಲದ ಬೀಜಗಳು, ಹಾಗೆಯೇ ಗೋಮತಿ ಚಕ್ರ, ಒಂದಷ್ಟು ಐಟಮ್ಸ್ ಇದೆಲ್ಲ, ಗುಲ್ಲಗಂಜಿ, ಗವ ಗವೆಗಳು, ಇವೆಲ್ಲನೂ ನಿಮಗೆ ಅಂಗಡಿಯಲ್ಲೇ ಸಿಗುತ್ತೆ, ಗ್ರಂಥಿಗೆ ಅಂಗಡಿಯಲ್ಲೇ ಸಿಗುತ್ತೆ. ಇದನ್ನೆಲ್ಲನೂ ಒಂದು ಪ್ಲೇಟಲ್ಲಿ ಇಟ್ಬಿಟ್ಟು ಅದನ್ನು ಅದನ್ನು ಕೂಡ ನೀವು ಅವತ್ತನ್ನು ಅವತ್ತು ಪೂಜೆ ಮಾಡಿ ಪೂಜೆ ಮಾಡಿ ಅದನ್ನು ಬೀರುದಲ್ಲಿ ಎತ್ತಿಟ್ಕೊಂಡ್ರೆ ತುಂಬಾ ಒಳ್ಳೆಯದು. ಸೊ ಇವಿಷ್ಟು ಸಿಂಪಲ್ಲಾಗಿ ಪೂಜೆ ಮಾಡ್ಕೊಳ್ಳೋದು ಹೇಳಿದ್ದೀನಿ. ಸೊ ಸಾಯಂಕಾಲ ಆದಮೇಲೆ ಮತ್ತೆ ನೀವು ನೈವೇದ್ಯ ಎಲ್ಲ ಮಾಡಿ ಮುತ್ತೈದೆಯನ್ನ ಕರೆದು ಅರಿಶಿನ ಕುಂಕುಮ ಎಲ್ಲ ಕೊಡ್ತೀರಲ್ವ. ಸೊ ಅದಾದಮೇಲೆ ನೆಕ್ಸ್ಟು ಮೂರು ದಿನ ಇಟ್ಟು ಪೂಜೆ ಮಾಡೋರು ಮೂರು ದಿನ ಇಟ್ಟು ಪೂಜೆನ ಮಾಡ್ಬೋದು. ಇಲ್ಲ ಸೇಮ್ ಡೇ ಸಾಕು, ಒಂದೇ ದಿನ ನಾವು ಪೂಜೆ ಮಾಡೋದು, ಮತ್ತು ಟೈಮ್ ಇಲ್ಲ ನಮಗೆ ಅಷ್ಟು ಮಾಡೋದಕ್ಕೆ ಅನ್ನೋರು ರಾತ್ರಿಯೇ ನೀವು ಕಳಶನ ಕದಲಿಸ್ಬಿಡ್ಬೋದು. ಕದಲಿಸ್ಬಿಟ್ಟು ವಿಸರ್ಜನೆಗೆ ವಿಸರ್ಜನೆ ಬೆಳಗ್ಗೆ ಬೇಕಾದ್ರೆ ವಿಸರ್ಜನೆ ಅಂದರೆ ಎಲ್ಲನೂ ತೆಕ್ಕೋಬೋದು. ಬಟ್ ರಾತ್ರಿಯೇ ಕದಲಿಸ್ಬಿಟ್ರೆ ಪೂಜೆ ಸಮಾಪ್ತಿ ಅಂತ ಅರ್ಥ. ಸೊ ಕದಲ್ಸೋದಕ್ಕಿಂತ ಮುಂಚೆ ಮತ್ತು ದೇವ್ರಿಗೆ ಆರತಿನ ಮಾಡಿಬಿಟ್ಟು ಸೊ ಮಂಗಳಾರತಿ ಮಾಡಿ ಅದಾದಮೇಲೆ ಕೆಂಪು ನೀರಿನ ಆರತಿ ಇರುತ್ತಲ್ಲ, ಸೊ ಕೆಂಪು ನೀರಿನ ಆರತಿ ಮಾಡಿಬಿಟ್ಟು ದೇವ್ರಿಗೆ ದೃಷ್ಟಿ ಬೊಟ್ಟು ಇಟ್ಬಿಟ್ಟು ಅದಾದಮೇಲೆ ಆ ಕೆಂಪು ನೀರನ್ನು ಹೊರಗಡೆ ಯಾರು ಕಾಲು ತುಳಿದೇ ಇರೋ ಜಾಗದಲ್ಲಿ ಕೆಂಪು ನೀರನ್ನು ಹಾಕಿ ಅದಾದಮೇಲೆ ಮನೆಗೆ ಬಂದು ನೀವು ಬಲಗಡೆ, ಸೊ ದೇವ್ರಿಗೆ ಬಲಗಡೆ ಇರುತ್ತಲ್ಲ, ಸೊ ಬಲಗಡೆ ಕಳಶನ ಕದಲಿಸ್ಬೇಕಾಗತ್ತೆ. ಒಂದು ಸಲ ಈ ಥರ ಕದಲ ಬಲಗಡೆ ಕಳಶನ ಕದಲಿಸಿದ್ರೆ ಸಾಕು, ಅಷ್ಟೇ ಪೂಜೆ ಎಂಡಾಗಿದೆ ಅಂತಲೇ ಅರ್ಥ. ಆಮೇಲೆ ನೀವು ಯಾವಾಗ ಬೇಕಾದರೂ ನೀವು ಅಲಂಕಾರ ಮಾಡಿರೋದನ್ನೆಲ್ಲ ತೆಗೆದು ಸಪ್ರೇಟಾಗಿ ಇಟ್ಕೋಬೋದು. ಸೊ ಇದು ಮತ್ತು ನೀವು ಮನೆಯ ಕಳಶಕ್ಕೆ ನೀರಿಟ್ಟಿರ್ತೀರಲ್ಲ, ಸೊ ಆ ಕಳಶಕ್ಕೆ ಇಟ್ಟಿರೋಂಥ ನೀರನ್ನು ಮನೆ ಫುಲ್ಲು ಪ್ರೋಕ್ಷಣೆ ಮಾಡಬೇಕು. ಸೊ ಹಾಗೆಯೇ ಆ ನೀರನ್ನು ವ್ಯರ್ಥ ಮಾಡಬೇಡಿ. ಮನೆ ಫುಲ್ಲು ಒಂದು ರೀ ಒಂದು ಸುತ್ತು ಬನ್ನಿ, ಪ್ರೋಕ್ಷಣೆ ಮಾಡಿ ಮನೆಗೆಲ್ಲ ಕಡೆ ಮನೇಲಿರೋರೆಲ್ಲರ ಮೇಲೂ ಆ ಕಳಶದ ನೀರನ್ನು ಹಾಕಿ ಅದಾದಮೇಲೆ ಉಳಿದಿರೋಂಥ ನೀರನ್ನು ನೀವು ತುಳಸಿ ಗಿಡಕ್ಕೆ ಅಥವಾ ಯಾವ್ದಾದ್ರು ಗಿಡಕ್ಕೆ ಯಾರು ತುಳಿದಿರೋ ಜಾಗದಲ್ಲಿ ಗಿಡದ ಮೇಲೆ ಹಾಕಿಬಿಡಿ. ಇವಿಷ್ಟು ಪೂಜೆಯ ಒಂದು ನಾನು ಹೇಗೆ ವರಮಹಾಲಕ್ಷ್ಮಿ ಹಬ್ಬನ ಮಾಡ್ತೀನಿ, ಸಿಂಪಲ್ಲಾಗಿ ಹೇಗೆ ಮಾಡ್ಬೋದು, ಆಡಂಬರ ಇಲ್ಲದೇ ಇದ್ದರೂ ಸಿಂಪಲ್ಲಾಗಿ ಹೇಗೆ ಮಾಡ್ಬೋದು ಅನ್ನೋದನ್ನ ತಿಳಿಸ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ಹಾಗೆಯೇ ಮತ್ತು ವರಮಹಾಲಕ್ಷ್ಮಿಗೆ ಏನಾದರೂ ಬ್ಲೌಸ್ ಪೀಸಲ್ಲಿ ನೀವು ಅಲಂಕಾರ ಮಾಡಿದರೆ ಅಥವಾ ಏನಾದರೂ ಸ್ಯಾರಿ ಉಡ್ಸಿದ್ರೆ ದೇವರಿಗೆ ಆ ಸ್ಯಾರಿನ ಅಥವಾ ಬ್ಲೌಸ್ ಪೀಸ್ನ ಯಾರಿಗೂ ಕೊಡಬೇಡಿ, ಅದನ್ನು ನೀವೇ ಯೂಸ್ ಮಾಡಬೇಕು. ಮನೆ ಮಹಾಲಕ್ಷ್ಮಿ ಯಾರಿರ್ತಾರೆ ಅವರೇ ಯೂಸ್ ಮಾಡಬೇಕು, ಬೇರೆಯವ್ರಿಗೆ ಯಾರಿಗೂ ಕೊಡಬೇಡಿ ಅದನ್ನು. ಹಾಗೆಯೇ ಸೊ ಇವಿಷ್ಟು ಸಿಂಪಲ್ಲಾಗಿ ಅಥವಾ ಯಾವ ಥರ ಮಾಡ್ಕೋಬೋದು ಅನ್ನೋದನ್ನ ಶೇರ್ ಮಾಡಿದ್ದೀನಿ. ಹೋಪ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಏನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಹೊಸದಾಗಿ ನೋಡ್ತಾ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಸಿಂಪಲ್ಲಾಗಿ ಯಾವ ರೀತಿ ಪೂಜೆ ಮಾಡೋದು ಅನ್ನೋದನ್ನ ಶೇರ್ ಮಾಡಿದ್ದೀನಿ. Thank you so much for watching. Take care. Bye.